ಹಾಯ್, ಹಲೋ, ನಮಸ್ಕಾರ ನಿಮ್ಮೆಲ್ರಿಗೂ. Welcome to ನನ್ನ ಯೂಟ್ಯೂಬ್ ಚಾನಲ್ Curly_whirls. ನಾನು ರಂಜಿತಾ ಪ್ರಕಾಶ್. ಇವತ್ತು ನಾವು ಹೋಗ್ತಾ ಇರೋದು ನನ್ನ ಫ್ರೆಂಡ್ ಮನೆಗೆ, ಉಷಾ ಮನೆಗೆ. ಸೊ ಅವಳೇ ನನ್ನ ಮತ್ತೆ ಇನ್ನೊಂದು ಫ್ರೆಂಡ್ ಇನ್ವೈಟ್ ಮಾಡಿರೋದು, ಸೌಮ್ಯ ಅಂತ. ನೀವು ಆಲ್ರೆಡಿ ನನ್ನ ವ್ಲಾಗ್ಸ್ ಅಲ್ಲಿ ನೋಡಿರ್ತೀರ, ಸ್ಟೈಲಿಸ್ಟ್ ಮೇಡಮ್. ಸೊ ಇವತ್ತು ಅವಳ ಮನೇಲಿ ಒಂಥರ ಗರ್ಲ್ಸ್ ಚಿಲ್ಲಿಂಗ್ ಫನ್ ಮಾಡೋಣ ಅಂತ ಡಿಸೈಡ್ ಮಾಡಿರೋದು. ಸೊ ಬನ್ನಿ, ಈ ವಿಡಿಯೋನ ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ. ನಾವೇನೆಲ್ಲ ಫನ್ ಮಾಡ್ತೀವಂತ ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. Just waiting watch. So ನನ್ನ ಫ್ರೆಂಡ್ ಮನೆ ಟೂರ್ ಕೊಡ್ತಾ ಇದ್ದೀನಿ, ಚಿಕ್ಕದಾಗಿರಲಿ ಅಂತ. ಸೊ ಇದು ಎಂಟ್ರೆನ್ಸ್ ಅವಳ ಮನೆಗೆ. ಫಸ್ಟು ಈ ಕಡೆಗೆ ಬಂದಾಗ ಕಿಚನ್ ಇದೆ. ಸೊ ಚಿಕ್ಕದಾಗಿ ಒಂಥರ ಚಿಕ್ಕ, ಅಷ್ಟೊಂದು ಚಿಕ್ಕದಾಗಿಲ್ಲ. ಆ್ಯಂಡ್ ಇಲ್ಲೇ ದೇವ್ರ ಗುಡಿ ಕೂಡ ಅವ್ರ ಮನೆಗೆ. ಸೊ ಅದಾದ ತಕ್ಷಣ ನನ್ನ ಫೇವ್ರೇಟ್ ಸಾಯಿಬಾಬಾ ಇಲ್ಲಿದ್ದಾರೆ. ಆ್ಯಂಡ್ then next ಬಂದು ಉಷಾ ಅವ್ರ ಮನೆ ಕ್ಲೀನ್ ಮಾಡ್ತಿದ್ದಾರೆ. <laughs> Because ನಾನು ಸುಮ್ಮನೆ ಹೋಮ್ ಟೂರ್ ಮಾಡೋಣ ಅಂತ ಹೇಳಿದ ತಕ್ಷಣ ಫುಲ್ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಲು. ಅವಳು ರೀಸೆಂಟಾಗಿ ಪೇಂಟ್ ಮಾಡ್ಸಿರೋದು ಇದು ಆ್ಯಕ್ಚುಲಿ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಒಂಥರ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಿದೆ. ಆ್ಯಂಡ್ ರೀಸೆಂಟಾಗಿ ಅವಳು ಸ್ವಲ್ಪ ಮನೆಯೆಲ್ಲ ಶಿಫ್ಟ್ ಮಾಡ್ಕೊಂಡಿದ್ದಾಳೆ. And this is completely hall. ಇಲ್ಲಿ ಕಿಚನಿಂದ ಈ ಥರ ಕಾಣಿಸುತ್ತೆ ಹಾಲ್, ಇದು ಕಂಪ್ಲೀಟ್ಲಿ ಹಾಲ್. ಆ್ಯಂಡ್ ಇವ್ರು ನಮ್ಮ ಉಷಾ ಗೌಡ ಅವರು.
ಹಾಯ್.
ಯಾವ ಊರು ಉಷಾ ನಿಮ್ಮದು?
ಮಂಡ್ಯ.
ಮಂಡ್ಯ ಕಡೆ.
ಶಿವಳ್ಳಿ.
ಓಕೆ, ಎಷ್ಟು ಈ ಮನೆ ಬಾಡಿಗೆ?
15,000 round off.
15,000. Advance ಎಷ್ಟು ಕೊಟ್ಟಿದ್ದೀರಾ?
1 lakh.
ನೋಡಿ ಗೈಸ್, ಸಿಕ್ಕಾಪಟ್ಟೆ ರಿಚ್ ಇದ್ದಾಳೆ ಅವಳು ಆ್ಯಕ್ಚುಲಿ.
ಹಾ, ಹೌದಂತೆ, ಬನ್ನಿ ಎಲ್ಲ
ಅವಳ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ, ಯಾರು ದುಡ್ಡು ಬೇಕಾದ್ರೆ ಅವಳಿಗೆ ಕಾಂಟ್ಯಾಕ್ಟ್ ಮಾಡಿ.
ಕಾಲ್ ಮಾಡಿ. ಕ್ಯಾಶಿಯರ್ ಅಪ್ಪ ಬ್ಯಾಂಕಲ್ಲಿ, ನಾನು ATM ಅಲ್ಲ.
ಸೊ ಇದಾದ ತಕ್ಷಣ ನೆಕ್ಸ್ಟ್ ನಮ್ಮ ಮಿರರ್. ಆ್ಯಂಡ್ ಸೌಮ್ಯ ಗೌಡ ಅವರು ಇಲ್ಲಿದ್ದಾರೆ. ಸೊ ಆ ಕಡೆ ವಾಶ್ರೂಮ್ ಆ್ಯಂಡ್ ಇದು ಅವರ ಬೆಡ್ರೂಮ್. ಸೊ ಮನೆ 1 BH ಅಂದರೆ ಒಬ್ರಿಗೆ ಇರೋರು ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಆ್ಯಂಡ್ ಯಾ, ಅದೊಂದು ಕ್ಯೂಟ್ ಪೇಂಟಿಂಗ್ ಇದೆ. ಪೇಂಟಿಂಗ್ ಅಲ್ಲ, ಸ್ಟಿಕ್ಕರ್ ಅನ್ಸುತ್ತಲ್ವ ಅದು, ಅದೊಂದು ಸ್ಟಿಕ್ಕರು.
Also sticker.
So yeah, ಸೌಮ್ಯ ಅವ್ರು ಹೇಳ್ತಾರೆ ನಾನು ಚಿಪ್ಸ್ ಮುಟ್ಟೋದೇ ಇಲ್ಲ ಅಂತ. ಆದರೆ ಚಿಪ್ಸ್ ನೋಡಿದ ತಕ್ಷಣ ಅವಳ ಕೈಲಿ ತಡ್ಕೊಳಕ್ಕೆ ಆಗಲ್ಲ.
ಕೆಳೆತ ಕೆಳೆತ
ನಾಳೆಯಿಂದ ಏನು ತಿನ್ನಲ್ಲ ನಾನು ಅಂತ ಡೈಲಾಗ್ ಹೊಡಿತಾ ಇರ್ತಾಳೆ ನೋಡಿದ ತಕ್ಷಣ. ಇವಾಗ ನೋಡು, ಅಯ್ಯೋ ಚಿಪ್ಸ್ ಎಳಿತಿದ್ಯಲ್ಲ ಈ ಕಡೆ, ತಿನ್ಬೇಕು ತಿನ್ಬೇಕು ಅಂತ ಹೇಳ್ಕೊಂಡು ರೂಮ್ಗೆ ಹೋಗಿ ಕುತ್ಕೊಂಡಿದ್ದಾಳೆ. ನೋಡಿ ಗೈಸ್ ಇಲ್ಲಿ.
ಸ್ನ್ಯಾಪ್ ಆಗ್ತಾ ಇದೆ.
ಪರವಾಗಿಲ್ಲ ತಗೋ.
Thank you.
ನೋಡಿ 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 ಜನತೆ, ಜನರೇ, ಯಾಕೆ ಜನರೇ ನನ್ನ ಚಿಪ್ಸ್ ಬಗ್ಗೆನೇ ಕಮೆಂಟ್ ಮಾಡೋದು ಇನ್ನೂ ನಿಂತಿಲ್ವಾ ಜನರೇ? ಈಗ ಚಿಕನ್ ತರಕ್ ಹೋಗ್ತಾ ಇದೀವಿ ನಾನು ಮತ್ತೆ ಉಷಾ. ಸೊ ನೋಡ್ಬೇಕು ಏನ್ ಮಾಡ್ಕೊಡ್ತಾಳೆ ಅಂತ. ನಾ ಬರ್ಬೇಕಾದ್ರೆ ತಗೊಂಡ್ಬರ್ಬೇಕಾಗಿತ್ತು, ಬಟ್ ಅದಾದ್ಮೇಲೆ ನಾವು ಫಸ್ಟ್ ಅನ್ಕೊಂಡಿದ್ದು ಟೊಮೆಟೊ ಬಾತ್ ಮಾಡೋಣ ಅಂತ. ಬಟ್ ಇವಾಗ ಡಿಸೈಡ್ ಮಾಡಿದ್ವಿ ಚಿಕನ್ ಮಾಡ್ಕೊಂಡು ತಿನ್ನೋಣ ಅಂತ ಹೇಳ್ಬಿಟ್ಟು. ಸೊ ಈ ಥರ ಎಲ್ಲ ಸೇರಿದಾಗ ಏನೋ ಸ್ಪೆಷಲ್ ಆಗಿದ್ರೆ ತುಂಬ ಚೆನ್ನಾಗಿರುತ್ತಲ್ವ. ಸೊ ಅದಕ್ಕೋಸ್ಕರ ನೋಡಬೇಕು ಉಷಾ ಯಾವ ಥರ ಅಡುಗೆ ಮಾಡ್ತಾಳೆ ಅಂತ, ಅವಳು ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡ್ತಾಳೆ ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಜಸ್ಟ್ ವೇಟ್ ಮಾಡ್ತಾರೆ, ಅವಳು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾಳೆ ಕೂಡ.
ಯಾವ್ದು ಕಲರ್? Red colour.
ಅದಾದಮೇಲೆ ಅದ್ರ ಜೊತೆಗೆ ಬಂದು ರೈಸ್ನ ತಿನ್ನೋಣ ಅಂತ ಪ್ಲಾನಲ್ಲಿ ಇದ್ವಿ. ಉಷಾ ಏನು ಮಾಡ್ತಾ ಇರೋದು ಅಡುಗೆ ಇವತ್ತು?
Chicken, Guntur chicken.
ಹಾ, ಹೈದರಾಬಾದ್ ಸ್ಟೈಲಲ್ಲಿ ಗುಂಟೂರು ಚಿಕನ್ ಮಾಡ್ಕೊಡ್ತಾ ಇದ್ದಾಳೆ.
ಯಾ.
ಗೈಸ್, ವೇಟ್ ಮಾಡಿ, ತೋರಿಸ್ತೀನಿ ರೆಸಿಪಿಗೆ ಏನೇನು ಆಗ್ತಾಳೆ ಅಂತ ಹೇಳ್ಬಿಟ್ಟು. Just wait and watch. ಎಷ್ಟು ದಿನ ಆಯ್ತಲ್ಲ ನಾವು ಈ ಥರ ಮೀಟ್ ಆಗಿ ಆ್ಯಕ್ಚುಲಿ. ನಾನು ಬೇರೆ ಕಡೆ ಕೆಲಸ ಮಾಡ್ಬೇಕಾರೆಲ್ಲ ಉಷಿನ ಮನೆಗೆ ತುಂಬಾ ಸಲ ಬರ್ತಿದ್ವಿ. ಬಟ್ ಈ ಸಲ ನಾವಿಬ್ರು ಒಂದೇ ಕಡೆ ಕೆಲಸ ಮಾಡ್ತಾ ಇದೀವಿ, ಆದ್ರೆ ಏನು ಜಾಸ್ತಿ ಸಿಗಕ್ಕಾಗ್ತಿಲ್ಲ ನಮ್ಮಿಬ್ರಿಗೂ. ಸೊ ಈ ಟೈಮು ನನ್ನ ಇನ್ನೊಬ್ರು ಫ್ರೆಂಡ್ ಜೊತೆನೂ ಸೇರಿ ಬಂದಿರೋದು ನಾವಿಬ್ರು ಇವಾಗ. ಫಸ್ಟ್ ಟೈಮ್ ಈ ತರ ಕ್ಯಾಮ್ರಾ ಇಟ್ಕೊಂಡು ಪಬ್ಲಿಕ್ ಅಲ್ಲಿ ಹೋಗ್ತಾ ಇರೋದು ಒಂಥರ ಅನ್ಸುತ್ತೆ ನನಗೆ ಆಕ್ಚುಲಿ. ಎಲ್ಲ ನಮ್ ಕಡೆನೇ ತಿರ್ಗಿ ನೋಡ್ತಾ ಇರ್ತಾರೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ಬೇರೆ ಶೂಟ್ ಮಾಡ್ತಿರೋದು. ಇತ್ತೀಚೆಗಂತೂ ಆಲ್ಮೋಸ್ಟ್ ಡೈಲಿ ಚಿಕನೇ ತಿಂತಾ ಇದ್ದೀನಿ. ಗೊತ್ತಿಲ್ಲ ಏನೋ ವಾರದಲ್ಲಿ 3 ಸಲ ಮಾತ್ರ ಚಿಕನ್ ತಿನ್ಬೇಕು ಅಂತ ಹೇಳಿದ್ದಾರೆ. ಅದು ತುಂಬಾ ಒಳ್ಳೇದಂತೆ, ಅದಕ್ಕಿಂತ ಜಾಸ್ತಿ ತಿಂದ್ರೆ ತುಂಬಾ ಕೆಟ್ಟದ್ದು ಅಂತ ಹೇಳ್ತಾರೆ. ಗೊತ್ತಿಲ್ಲ, ಆದ್ರೂ ತಿನ್ನೋಕ್ ಮಾತ್ರ ಬಿಡಕ್ ಆಗ್ತಿಲ್ಲ. ಸೊ ಫ್ರೆಂಡ್ಸ್ ಎಲ್ಲ ಬಂದಿರೋ ಕಾರಣ ಮನೆಗೆ ಸಾಕಷ್ಟು ಐಟಮ್ಸ್ ಬೇಕಾಗುತ್ತಲ್ಲ, ಸೊ ಹಾಗಾಗಿ ಸ್ವಲ್ಪ ಎಕ್ಸ್ಟ್ರಾ ಐಟಮ್ಸ್ ಕೂಡ ತರಕ್ ಹೋಗಿದ್ದಾರೆ ನಮ್ಮ ಮೇಡಮ್ ಅವರು. ಕಟ್ ಮಾಡಿದ ಎರಡೆರಡು ಈರುಳ್ಳಿಗೆ ಅಕ್ಕನ್ಗೆ ಇಷ್ಟೊಂದು ಕಣ್ಣೀರ್ ಬಂದಿದೆಯಂತೆ.
ಅದಕ್ಕೆ ಹೇಳಿದ್ದು ಇವ್ರ ಬಿಡ್ಲಿ.
ಏನ್ ಮಾಡೋದ್, ಮದ್ವೆ ಆದ್ರೆಲ್ಲ ಏನ್ ಮಾಡ್ತೀರಾ, ಏನ್ ಮಾಡ್ತಾಳಂತ ಗೊತ್ತಿಲ್ಲ.
2 ದಿನಾನೂ ಇರಲ್ಲ ಅವಳು.
ಅಯ್ಯೋ ದೇವ್ರೆ,
ನನ್ನನ್ನೇ ಮಾಡಾಕ್ಬೇಕು. ಅಯ್ಯೋ ಸೌಮ್ಯ, ಅಳ್ಬೇಡ ಕಣಮ್ಮ.
ಹುಡುಗ ಅಡಿಗೆ ಮಾಡೋನ್ನ.
ಅದೊಂಥರ ಅನ್ಸ್ತಾ ಇರುತ್ತಲ್ಲ, ಒಬ್ಳೆ ಇದ್ದು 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 ಯಾರು ಇದ್ರೆ ಒಂಥರ ಕನ್ಫ್ಯೂಷನ್ ಆಗ್ಬಿಡುತ್ತೆ ಆಕ್ಚುಲಿ.
ಏ, ನಂಗ್ ನಿಜ ಫೀಲಿಂಗ್ ನಾನು ಎಲ್ಲಾರು ಹೋಗ್ಬೇಕು ಅಂತ ಅನ್ಸಿ.
ಸೊ ಇವಾಗ ಏನಿಟ್ಟಿದೆ ಅದ್ರಲ್ಲಿ? ರೈಸ್ ಇಟ್ಟ ಆಲ್ರೆಡಿ. ಸೊ ರೈಸ್ ರೆಡಿ ಆಗ್ತಿದೆ, ಇನ್ನೊಂದ್ ಕಡೆ ಚಿಕನ್ ಮಾಡ್ತಿದ್ದಾರೆ ಉಷಾ ಅವರು.
ಚಿಕನ್.
ಅವರ ಉಷಾ ಅವ್ರು ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ಹೇಳಿದೀನಿ. ಅಡುಗೆ ಮಾಡಿದ್ರು ಕೂಡ ನೀನೇ ಅಡುಗೆ ಮಾಡು, ನೀನೇ ಅಡುಗೆ ಮಾಡು ಅಂತ ನನ್ಗೆ ಹೇಳ್ತಾಳೆ. ಆ ಮಹಾರಾಣಿ ಅಲ್ಲಿ ಕುತ್ಕೊಂಡು ನನ್ ಕೈ ಮಾಡಿಸ್ತೀರಾಕೋ ಅಂತಾಳೆ ಅಲ್ಲಿ ಕುತ್ಕೊಂಡು. ಎಲ್ಲ ನಾನೇನು ಅಡುಗೆ ಮಾಡೋ ತರ ಕಾಣಿಸ್ತಾ ಇದೀನ ಗೈಸ್? ಇಂಥ ಬ್ಯೂಟಿಫುಲ್
ಅಫ್ಕೋರ್ಸ್ ಗೈಸ್, ಅಡ್ಗೆ ಚೆನ್ನಾಗಿ ಮಾಡ್ತಾಳೆ ರಂಜಿತಾ.
ಹುಡುಗಿನ ಅಡುಗೆ ಮಾಡಿಸೋದ್ರಲ್ಲಿ ನ್ಯಾಯ ಇದೆಯಾ ಹೇಳಿ? ಅವಳು ನೋಡು ಅಲ್ಲೇ ನೋಡ್ತಾಳೆ.
ಹೆಂಗ್ ಕಾಣಿಸ್ತೈತೆ?
ಏ ಇಲ್ಲ, ಚೆನ್ನಾಗಿ ಬರ್ತಿದೆ ಆಕ್ಚುಲಿ. ಅಲ್ಲಿ ಲೈಟ್ ಇದೆಯಲ್ವ, ಅದಕ್ಕೆ ಚೆನ್ನಾಗಿ ಕಾಣಿಸ್ತಿದೆ. ನಿನ್ಗೆ ಹಂಗ ಅನಿಸ್ತದೆ ಚೆನ್ನಾಗಿ ಬರ್ತಿಲ್ಲ ಅಂತ. ಇವಾಗ ಪಾತ್ರೆ ತೊಳಿಬೇಕು ಅನ್ಸ್ತಿದ್ಯಾ
ನೀನಂತೂ ನಂದು ಕಂಬಿ ವಿಡಿಯೋ ಅಪ್ಲೋಡ್ ಮಾಡಮ್ಮ, ಹಿಂಗ್ ಬಂದು ಹಿಂಗ್ ಜರಕ್ ಅಂತ ಹೋಗ್ಬಿಡ್ಬೇಕು.
ಏ ಇಲ್ಲ,
ಮತ್ತೆ ಎಲ್ಲ ನೋಡಕಂತ ಯೂಟ್ಯೂಬ್ ಹೋಗ್ಬೇಕಂತ ಸೌಮ್ಯ.
ನಿನ್ಗೆ? ಹಿಂಗ್ ಇವಳಿಗೆ ಹೆಂಗೆ ಗೊತ್ತಾ ಗೈಸ್, ತುಂಬಾ ಈಸಿ ಕೆಲಸ ಸಿಗ್ಬೇಕಂತೆ. ಹೆಂಗಂತ ಹಿಂಗ್ ತಳ್ತಾ ಇರ್ಬೇಕಂತೆ, ಅಂತ ಕೆಲಸ ಸಿಗ್ಬೇಕಂತೆ. ವಿಡಿಯೋದಲ್ಲಿ ಅಷ್ಟೇ ಹಿಂಗ್ ಬಂದು ಹಿಂಗ್ ಹೋಗ್ಬಿಡ್ಬೇಕಂತೆ ವಿಡಿಯೋ ಇಂದ.
ಆಲ ಮನೆಗೆ ಹೋಗು. ಆಲ ಮನೆಗೆ ಹೋದ್ರೆ ಸ್ವಾಮಿ ತಳ್ತಾ ಇರ್ಬೋದು ಒಲೆನ.
ಹಿಂಗ್ ಬಂದು ಹಿಂಗ್ ಹೋಗ್ಬಿಡ್ಬೇಕಂತೆ ವಿಡಿಯೋದಲ್ಲಿ. ಹೆಂಗಪ್ಪ ಆಗುತ್ತದ ಆ ಥರ ಎಲ್ಲ ಮಾಡಕ್ಕೆ? ಅಯ್ಯೋ ದೇವ್ರೆ, ಭಾರಿ ಸೋಂಬೇರಿ ಗೈಸ್. ಈರುಳ್ಳಿ ತಗೊಂಬಂದು ಒಳಗಡೆ ಕೊಡೆ ಅಂತ ಹೇಳಿದ್ರು ಅವಳಿಗೆ ಭಾರಿ ಕಷ್ಟ. ಪಾಪ ನಮ್ಮ ಉಷಾ ಎಷ್ಟು ಕಷ್ಟಪಡ್ತಿದ್ದಳು ನೋಡಿ ಫಸ್ಟ್ ಟೈಮ್. ಏನ್ ಮಾಡ್ತಾ ಇದೀಯ ಉಷಾ ಇದಕ್ಕೆ ಇವಾಗ?
ಹಾಕ್ತಾ ಇದ್ದೀನಿ.
ಸೊ ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟಾ?
ಇಲ್ಲ.
ಬೇರೆ ಬೇರೆ ಹಾಕ್ತೀಯಾ?
ಚಿನ್ನಿ, ಅದು ಬಾಣ್ಲಿ ಕಾಯಿಸ್ ಫಸ್ಟ್. ಅದು ಕಾದ್ಮೇಲೆ 4 ಸ್ಪೂನ್ ಡಬ್ಬಿ ಎಣ್ಣೆ ಡಬ್ಬಿ ತಗೊಂಡು.
ಇವಳ ಎಕ್ಸ್ಪ್ರೆಷನ್ ಹೆಂಗಿದೆ ಗೊತ್ತಾ ಗೈಸ್? ಫಸ್ಟ್ ಟೈಮ್ ಗ್ಯಾಸ್ ಹಿಂಗಿದ್ಯಾ, ಬಾಣ್ಲಿ ಹಿಂಗಿದ್ಯಾ ಅಂತ ನೋಡ್ತಿರೋ ಥರ ಇದೆ.
ಅಮ್ಮ ಸಾಕು ನಡಿ, ನಮ್ಮಮ್ಮ ಮಾಡ್ತಾಳೆ ನಮ್ಮ ಮನೆಗೆ ಹೋದ್ರೆ.
ಆದ್ರೆ ನಿನ್ನ ಎಕ್ಸ್ಪ್ರೆಷನ್ ಮುಖಾಂತರ ಗೊತ್ತಾಗ್ತಿದೆ ನೀನು ಯಾವ ಥರ ಇದು ಮಾಡ್ತಾ ಇದೀಯ ಅಂತ.
ಸುಮಾರು ಹೇಳ್ತಾಳೆ ಇಲ್ಲಿ, ಕಷ್ಟಪಟ್ಟು ಅಡುಗೆ ಮಾಡ್ತಾ ಇದ್ದೀನಿ ನಾನು ಇಲ್ಲಿ.
ಫಸ್ಟ್ ಟೈಮ್ ಮಾಡ್ತಿರೋದು ಗೈಸ್. ನಮ್ಮ ಮನೇಲಿ ನೀವೇ ನಾನು ಎಷ್ಟೋ ವೀಡಿಯೋಸ್ ನೋಡ್ತೀರಾ, ನಾನು ಎಷ್ಟು ಕೆಲಸ ಮಾಡ್ತೀನಿ, ಎಷ್ಟು ಅಡುಗೆ ಮಾಡ್ತೀನಿ ಅಂತ. ಬಟ್ ಇವಾಗಲೂ ನಾನೇ ಮಾಡ್ಬೇಕಂದ್ರೆ it's very difficult for me.
Ma'am, oil ಅದಾ ಇದು? ಅದು ಫುಲ್ ಇಟ್ಕೊಬೇಕು.
ಸೊ ಬಾಣ್ಲಿಗೆ ಎಣ್ಣೆ ಹಾಕುತ್ತಿದ್ದೀವಿ. ಅದೇನಿದೆ ಅಳಾಡಿಸ್ದವಳು ಹಿಡ್ಕೊಂಡು.
ಸಾಕು.
ಒಂದೆರಡು ನಿಮಿಷ ಇರಪ್ಪ ಬಂಗಾರಿ. ಹಾಂ ಸರ್, ನೀವು ಮಾತಾಡಬೇಡಿ ಒಂದೆರಡು ನಿಮಿಷ.
ಇದು ಲೋ ಫ್ಲೇಮಲ್ಲಿ ಇಟ್ಟೈತೆ. ಏನೇನು ಹಾಕ್ಕೊಂಡೆ?
ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಜಸ್ಟ್ ವಿತೌಟ್ ತೆಂಗಿನ ತುರಿ.
ಬೆಳ್ಳುಳ್ಳಿ. ಅದು ಎಣ್ಣೆ ಇದಾಗ್ತದೆ ಅನ್ಸುತ್ತೆ, ಏನಾದ್ರು ಹಾಕು ಫಸ್ಟು.
ಕಾಯಿ
ಸೊ ಬೆಳ್ಳುಳ್ಳಿ, ಶುಂಠಿ ಹಾಗೆ ಕೊತ್ತಂಬರಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳೋದಾ? ಡನ್. ಟೊಮೆಟೊ ಬೇಡವಾ?
ಲಾಸ್ಟ್.
ಕಟ್ ಮಾಡಬೇಕಲ್ವಾ?
ಕೊಡಿ, ಕಟ್ ಮಾಡಿ.
ಸೊ ಮೇಡಮ್ ಅವರು ಆಯಿಲ್ ಹಾಕ್ಬಿಟ್ಟು ಕಸೂರಿ ಮೇಥಿನ ಹಾಕ್ತಾ ಇದ್ದಾರೆ ಫಸ್ಟ್ಗೆ. ಇದೇನು ಹೊಸ ಸ್ಟೈಲೇನೆ? ಓಕೆ, ನೆಕ್ಸ್ಟು ಈರುಳ್ಳಿ ಚೆನ್ನಾಗಿ ಬಾಡಿಸ್ಕೋಬೇಕು. ಈರುಳ್ಳಿನ ಕೊಡುವುದು ಸೌಟ್ ಏನಾದರೂ
ಸ್ವಲ್ಪ
ಹೈ ಫ್ಲೇಮಲ್ಲಿ ಇಡ್ಲಾ?
ಸ್ವಲ್ಪ ಸಿಗ್ಲೇಬಲ್ ಆಗ್ಬಿಟ್ಟದೆ ಕಣೋ.
ಮತ್ತೆ
ಮೇಲ್ಗಡೆ ಮನೆ ಒಂದು ಇರ್ಲಿಲ್ಲ,
ಈಗ ನಾನೇನಂದು ಹೇಳಿ ಮನೆಗೆ ಬರೋಕೆ ಫಸ್ಟ್ ನೀವು ಇದು ಮಾಡ್ಕೊ ಅಂತ ಹೇಳಿದ್ದು, ಔಷಧಿ ಹಾಕ್ಬಿಟ್ಟು ಆಮೇಲೆ ಮಾಡ್ಕೊ.
ಕ್ಲೀನ್ ಇರ್ಲಿಲ್ಲ.
ಈಗ ಸ್ವಲ್ಪ ಅರ್ಶಿನ, ನೆಕ್ಸ್ಟ್ ಫ್ರೈ ಫ್ರೈ ಫ್ರೈ. ಏ ಏನಾದ್ರು ಮಾತಾಡ್ರಿ, ವೀಡಿಯೋ ಅಂದ್ಬಿಟ್ಟು ಏನು ಸೈಲೆಂಟಾಗಿ ಇರ್ಬೇಡ್ರಿ, ನಾರ್ಮಲಾಗಿ ಕ್ಯಾಶುವಲ್ ಆಗಿ ನೀವು ಮಾತಾಡ್ರಿ. ಬಟ್ ಕೆಲವೊಂದು ವಿಚಾರಗಳನ್ನ ಮಾತ್ರ ಮಾತಾಡಬೇಡಿ.
ಕಟ್ ಮಾಡಲ್ಲಿ ಅದು ಹಾಕುವಾಗ.
ಎಲ್ಲ ಕಟ್ ಮಾಡ್ಕೊಂಡು ಕುತ್ಕೊಳಕ್ಕಾಗಲ್ಲ, ನನಗೂ ಟಯರ್ಡ್ ಆಗ್ಬಿಡುತ್ತೆ.
ಓ, ಒಂದೊಂದ್ ಕಡೆ ಎಲ್ಲ ಹಾಕ್ಬಿಡು.
ನೆಕ್ಸ್ಟ್ ಏನಾಗ್ಬೇಕು ಇವಾಗ
ಅಲ್ಲ, ಯಾರ ಬಗ್ಗೆನೂ ಮಾತಾಡ್ಬೇಡ, ಅದಕ್ಕೆ ಹೇಳಿ.
ಇರು ಬಂಗಾರಿ, ಚಿಕನ್ ಹಾಕೋಣ.
ಏನು ಒಳ್ಳೆ ಇದು ಚಿತ್ರಾನ್ನ ಗೊಜ್ಜು ಮಾಡ್ತಿದ್ದೀರಾ?
ಚಿತ್ರಾನ್ನ ಗೊಜ್ಜೆ ಇದು, ಚಿತ್ರಾನ್ನ ಗೊಜ್ಜು ಚಿಕನ್.
ಇರಪ್ಪ ಚಿನ್ನಮ್ಮ, ಚಿಕನ್ ಚಿಕನ್ ನೀರು ಹಿಂಡ್ಬಿಟ್ಟು ಹಾಕು, ನೀರು ಹಿಂಡ್ಬಿಟ್ಟು ಹಾಕು.
ಚಿಕನ್ ಗಿಂಕ ಹಾಕ್ಬಿಟ್ಟಿಯಾ?
ನೀರು ಹಿಂಡ್ಬಿಟ್ಟು ಹಾಕಲಿ.
ಹಿಂದೆ ಹಾಕ್ತಿರೋದಲ್ವಾ?
ಹಿಂಡ್ತಾ ಇದೀಯ ನೀನು?
ಎಂತ ಜಾಗದಲ್ಲಿ ಇಟ್ಟವನು
ಇಲ್ಲಿ ತೊಳೆದಿದ್ದೀನಿ ಸ್ಲ್ಯಾಬ್ನ.
ಅದು ಇಲ್ಲ, ಕೈ ಹತ್ತು.
ಇಟ್ಲ ಇದೆಯಲ್ಲ.
ಈಗ ಅವನ್ನೆಲ್ಲ ಇಟ್ಕೊಳಕ್ ಚಿಕನ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ರುಬ್ಬಣ ಬಂಗಾರ ಇರು, ಅದಕ್ಕೆ ಇನ್ನೂ ಏನಾರು ಹಾಕ್ತೀನಿ, ಇಟ್ಕೊ ಇಲ್ಲಿ.
ಹಂಗೆ ಫೋಟೋ ತೆಗಿ, ಅದು ಆಫ್ ಮಾಡ್ಬಿಟ್ಟು ಫೋಟೋ ತೆಗಿಯೋದು, ಫೋಟೋ ತಗೊಂಡು.
ಮೂರು ಜನಕ್ಕೆ ಉಪ್ಪು ಊಟಕ್ಕೆ ಏನು ಹಾಕ್ತೀಯ ಅಷ್ಟು.
ಈಗ ಸ್ವಲ್ಪ ಉಪ್ಪು.
ಸಾಕು ಸಾಕು.
ಸಾಕ್ಬಿಡು ಹೋಗು ಅಂತ ಮಿಶ್ರಣನ ಇವಾಗ ಚಿಕನ್ಗೆ ಮಿಕ್ಸ್ ಮಾಡ್ತಾ ಇದ್ದೀವಿ.
ಕೆಳಗೆ ಕುತ್ಕೊಬಿಡೋದಾ?
ನಾವು ಮೂರು ಜನ ಮಾತ್ರ ಅಡುಗೆ ಮಾಡ್ಕೋತಾ ಇರೋದು. ಸೊ ಸ್ವಲ್ಪ ಲೈಟಾಗಿ ಡಿನ್ನರ್ ಇರಲಿ ಅಂತ ಸ್ವಲ್ಪ ರೈಸು ಹಾಗೆ ಸ್ವಲ್ಪ ದೋಸೆ ಹಿಟ್ಟು ಕೂಡ ಇದೆ. ಸೊ ಅದರಿಂದ ಸ್ವಲ್ಪ ದೋಸೆನ ಮಾಡ್ಕೋತಾ ಇದ್ದೀವಿ. ಇಲ್ಲಿ ತೋರಿಸು ಸ್ವಾಮಿ. ಸೊ ಚಿಕನ್ ಸಿಕ್ಕಾಪಟ್ಟೆ ಎಮ್ಮಿ ಎಮ್ಮಿಯಾಗಿ ಕಾಣಿಸ್ತಾ ಇದೆ. ಉಷಾ ಗುಂಟೂರು ಚಿಕನ್ ಅಂತ ಹೇಳಿದ್ಲು ಗೈಸ್, ಬಟ್ ಗುಂಟೂರು ಏನು ಮಾಡ್ದಿಲ್ಲ, ಯಾವ್ದೋ ಡಿಫ್ರೆಂಟ್ ಗ್ರೀನ್ ಚಿಕನ್ ಅಂತೆ.
ಗ್ರೀನ್ ಚಿಕನ್.
ಉಷಾ ಸ್ಪೆಷಲ್ ಗ್ರೀನ್ ಚಿಕನ್ ಇದು. ಸೊ ಇಂಗ್ರೀಡಿಯೆಂಟ್ಸ್ ಆಲ್ರೆಡಿ ಹೇಳಿದ್ದೀನಿ, ಸೊ ಅದನ್ನ ನೋಡಿ ಫಾಲೋ ಮಾಡಿ. ಬ್ಯಾಚುಲರ್ಸ್ಗಂತೂ ಸಿಕ್ಕಾಪಟ್ಟೆ ಈಸಿ ಆಗಬಹುದೇನೋ. ನಿಮ್ಮಲ್ಲಿ ಮಿಕ್ಸ್ ಇದ್ರೆ ಈಸಿ ಆಗುತ್ತೆ, ಇಲ್ಲಾಂದ್ರೆ ಭಾರಿ ಕಷ್ಟ. ಇಲ್ಲಾಂದ್ರೆ ಜಸ್ಟ್ ನಾರ್ಮಲ್ ಆಗಿ ನೀವು ಹಾಗೆ ಮಾಡ್ಕೋಬೋದು.
ಇಲ್ಲಾಂದ್ರೆ ರಂಜಿತ್ ಅಕ್ಕ ಬಂದು ನಿಮ್ಮ ಮನೆಗೆ ಮಾಡ್ಕೊಡ್ತಾರೆ.
<laughs> ನೋಡಿ ಎಷ್ಟು ಗ್ರೇವಿ ಇದೆ. ಸೊ ಈ ತರ ಇರ್ಬೇಕು ಆಕ್ಚುಲಿ ರೈಸ್ ಜೊತೆ ತಿನ್ನಕ್ಕಂತೂ. ಹೇಳ್ದಾಗೆ Usha is very good cook.
ಅಕ್ಕ ಘಮ ಘಮ ಬರ್ತಿದೆ, ಬೇಗ ಊಟ ಹಾಕ್ತೀರಾ?
ಕಟ್ ಮಾಡಿಲ್ಲ, ಕಟ್ ಮಾಡು.
ಸೀರಿಯಸ್ಲಿ ಗಮ್ಮಂತಿದೆ guys, seriously. Good morning ನಿಮ್ಮೆಲ್ರಿಗೂ. ಇದು ಬಂದು ನೆಕ್ಸ್ಟ್ ಡೇ ಆ್ಯಕ್ಚುಲಿ. ಸೊ ನೆನ್ನೆ ನೈಟ್ ಸಿಕ್ಕಾಪಟ್ಟೆ ಫನ್ ಮಾಡಿ ಮಲ್ಕೊಂಡ್ವಿ. ಸೊ ಏನೂ ಶೂಟ್ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಊಟ ಕೂಡ, I mean breakfast ಕೂಡ ರೆಡಿ ಮಾಡ್ಕೊಂಡಿದ್ವಿ. ಸಿಕ್ಕಾಪಟ್ಟೆ ಟೈಮ್ ಆಗಿದೆ, ಜಸ್ಟ್ 5 to 10 minutes ಅಷ್ಟೇ ಇರೋದು. ಸೊ ಇವಾಗ ನಾವು ಹೋಗಬೇಕು ಆಫೀಸ್ ಕಡೆಗೆ. ಆ್ಯಂಡ್ ಬ್ರೇಕ್ಫಾಸ್ಟ್ ಅಂತ ಫ್ರೆಂಡು ಟೊಮೆಟೊ ಬಾತ್ ಮಾಡಿದ್ದಾಳೆ, ತುಂಬ ಚೆನ್ನಾಗಿ ಮಾಡ್ತಾಳೆ ಸೀರಿಯಸ್ಲಿ. ಸೊ ಹಿಂಗಿದೆ ಬಿಸಿ ಬಿಸಿ ಟೊಮೆಟೊ ಬಾತ್. ಸೊ ಇದನ್ನೆಲ್ಲ ಪ್ಯಾಕ್ ಮಾಡ್ಕೋಬೇಕು ಇವಾಗ ನಾನು ಸದ್ಯಕ್ಕೆ. ಅವಳು ರೆಡಿ ಆಗ್ತಾಳೆ, ಪ್ಯಾಕ್ ಮಾಡ್ಕೊಂಡು ಆಫೀಸ್ ಕಡೆಗೆ ಹೋಗ್ಬೇಕಾಗುತ್ತೆ. ಸೊ ಸಿಗ್ತೀನಿ ಅಲ್ಲಿ ಆಫೀಸ್ ಕಡೆ ನಿಮಗೆ. ಮಿಕ್ಸ್ ಮಾಡಬೇಕಾ? ಹಾಕೊಳ್ಳೋದು
ತುಂಬ್ಕೋ ಯಾವ ಕಲ ಅಲ್ಲೇ ಬಾಕ್ಸ್ಗಳವೆ ನೋಡು. ನಂದು ಗ್ರೀನ್ ಕಲರ್ ಬಾಕ್ಸ್ ಐತೆ.
ನಂದ್ರಲ್ಲಿ ಹಾಕೋತೀನಿ ಬಿಡಿ, ಎರಡರಲ್ಲಿ ನಾನು ಜಾಸ್ತಿ ಹಾಕ್ತೀನಿ.
ಎಲ್ಲ ಹಾಕಬಿಡು, ಸ್ವಲ್ಪ ನೋಡ್ಬೇಡ.
ಏನಿದಾದ್ರು ಎಲ್ಲ ಹಾಕೊಂಡಕ್ಕೆ.
ತಗೋ. ಹ್ಞೂ, ಮಂಜುಂಗೆ ಎಂಕ ಹಾಕು.
ಯಾರು ತಿನ್ನಲ್ಲ ಬ್ರೇಕ್ಫಾಸ್ಟ್.
ಏ, ತಿಂತಾರೆ ಕಣ್, ತಿನ್ನೆ. ಮಧ್ಯಾಹ್ನಕ್ಕಾರು ತಿನ್ಕತ್ತಾರ ಕಣ. ಜಾಸ್ತಿ ಮಾಡ್ಬಿಟ್ಟಿದ್ದೀನಿ, ತುಂಬ ತುಂಬ ಇದಕ್ಕೆ.
ಏನಕ್ಕೆ ಅಷ್ಟೊಂದು ಮಾಡಿದೆ?
ಮಾಡಿದೆ.
ಮಾಡಿದೆ ಅಂತೇಳಿ ಏನು ದೊಡ್ಡ ಇವಳ ಥರ. ಇಷ್ಟೊಂದು ಅಡುಗೆ ಮಾಡಿದ್ದಾಳೆ ಗೈಸ್, ತುಂಬ್ಕೊ ತುಂಬ್ಕೊ ಅಂತ ಟಾರ್ಚರ್ ಮಾಡ್ತಿದ್ದಾಳೆ. ಆಫೀಸಲ್ಲಿ ಎಲ್ರಿಗೂ ಕೊಡ್ಬೇಕಂತ ಅಕ್ಕ. ಎಷ್ಟು ಚೆನ್ನಾಗಿದೆ ಬ್ಯಾಗ್ ಕಲೆಕ್ಷನ್ಸು, ಹ್ಯಾಂಡಿ ಬ್ಯಾಗ್ಸ್. ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. Chain bags. Next body lotions, body scrubs ಇದೆ. There's a lots and lots of collections actually. Body wash ಆಗಿರ್ಬೋದು. ಈ ಕಡೆ ಬಂದರೆ ಆಫೀಸ್ ವೇರ್ಸ್, ಇದು night wear, night suits and my favourite jeans. ಇತ್ತೀಚೆಗೆ ಜೀನ್ಸೇ ಹಾಕೊಳ್ಳೋಕೆ ಟೈಮ್ ಸಿಗ್ತಿಲ್ಲ, ಬರೀ ಚೂಡಿದಾರ್ ಚೂಡಿದಾರ್ ಹಾಕಿ ಹಾಕಿ ಸಾಕಾಗೋಗಿದೆ ನನಗಂತೂ. I think ಚಳಿಗಾಲಕ್ಕೆ ಚೆನ್ನಾಗಿರುತ್ತೆ ಈ ಥರದ್ದು ಕ್ಲಾತ್. ಇದು ಕತ್ತೋರ್ಗೂ ಬರುತ್ತೆ ನಮ್ಗೆ ಆ್ಯಕ್ಚುಲಿ, ಚೆನ್ನಾಗಿದೆ. ಬಟ್ ಕಾಸ್ಟ್ ಬಂದು 599 ರುಪೀಸ್. ನನಗೆ ಇನ್ನೊಂದು ಫೇವ್ರೇಟ್ ಅಂದರೆ ಪರ್ಫ್ಯೂಮ್. ಸೊ ಇದು ತುಂಬಾ ಚೆನ್ನಾಗಿ ಸ್ಮೆಲ್ ಬರ್ತದೆ. In the Paradise R&B. I think ತಗೊಳ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಪ್ರೈಸ್ ಬಂದು 299, worth it guys. 200 ml ಇದೆ. ಯಾರು ಕೊಡ್ತಾರೆ ಇಷ್ಟೊಂದು? So I just go for this for sure. But ಎಲ್ಲಿದೆ ಅಂತ ನೋಡಬೇಕು, ನೋಡ್ತೀನಿ. ಇನ್ನೂ ಒಂದು ಎರಡು ಮೂರು ಟ್ರೈ ಮಾಡ್ತೀನಿ, ಯಾವ್ದು ಚೆನ್ನಾಗಿ ಅನಿಸುತ್ತೆ ಅಂತ.
ಆ್ಯಂಡ್ ಶಾಪಿಂಗ್ ಅಂತ ಏನು ಬಂದಿಲ್ಲ, ಜಸ್ಟ್ ಹಾಗೆ ಹೋಗ್ಬೇಕಾದ್ರೆ ಇದು ಹೊಸದೊಂದು ಬಟ್ಟೆ ಶಾಪ್ ಕಾಣಿಸ್ತು, <coughs> ಸಾರಿ. ಸೊ ಅದನ್ನು ಜಸ್ಟ್ ನೋಡ್ತಾ ಇದ್ದೀನಿ. ಯಪ್ಪ, ಎಷ್ಟು ಚೆನ್ನಾಗಿರೋ ಕಲೆಕ್ಷನ್ಸ್ ಇದೆ ಗೊತ್ತಾ? ಲುಕ್ ಅಟ್ here, ಎಷ್ಟು ಚೆನ್ನಾಗಿದೆ ಡ್ರೆಸ್. ಬಟ್ ಕಾಸ್ಟ್ ಎಷ್ಟು ಗೊತ್ತಾ ಗೈಸ್? ಸಿ, 1299. ಬರೀ ಇದೊಂದೇ ಟಾಪ್ಗೆ, just for this top. And ಆಫೀಸ್ಗೆ ಬೇಕಾಗುವಂಥದ್ದು ಟಾಪ್ಸ್ ಇದೆ.
ನೋಡು ಯಾವ್ದು ಬೇಕು. At last slipper Section.
ನನ್ನ shoes.
ಶೂಸಾ?
ಇದು ಆಫೀಸ್ ವೇರ್ಗೆ ಸ್ಲಿಪ್ಪರ್ಸ್ ಹಾಕಿ ಹಾಕಿ ಸಾಕಾಗೈತಮ್ಮ ನನಗೆ.
ಕೆಳಗಡೆ.
ಬೇಡ, ಬೀಮ್ಸ್ ಏನಾಗ್ತದೆ?
ಚೆನ್ನಾಗಿದೆ ಇದು. ನೈಸ್.
ಇದು.